Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ದೇಶದೊಳಗೆ, ರಾಜ್ಯದೊಳಗೆ ಅನೇಕ ಶ್ರೀಮಂತಗಳನ್ನ ನೋಡ್ತಿರ್ತೇವೆ ನಾವು. ಆದ್ರೆ ಅವ್ರು ಹೆಂಗೆ ಶ್ರೀಮಂತರಾಗಿದ್ದಾರೋ, ಏನಾಗಿದಾರಂತ ನಾವು ವಿಚಾರ ಮಾಡೋದಿಲ್ಲ. ಆದ್ರೆ ದೊಡ್ಡ ಮನಸ್ಸ, ದೊಡ್ಡ ಗುಣ ಇದ್ರೂ ಅದನ್ನು ಸರಿಯಾಗಿ ಸರಿಯಾದ ವೇಳೆಯೊಳಗೆ ನಿರ್ಧಾರಗಳ ನಾವು ಮಾಡಬೇಕಾಗ್ತಿರ್ತೈತೆ. ಇವತ್ತು ರಾಜ್ಯದೊಳಗೆ SSLC topper, ಒಂದು ಹಳ್ಳಿಯಿಂದ ಒಬ್ಬ ಸಾಮಾನ್ಯ ರೈತನ ಮಗಳು ಅಂಕಿತಾ ಕೊಣ್ಣೂರಿ ಇವತ್ತು ರಾಜ್ಯಕ್ಕನ 625ಕ್ಕೆ 625 ಮಾರ್ಕ್ಸ್ ತೋತಾಳೆ. ಆದರೆ ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವ್ರಿಗೆ ಫೋನ್ ಮಾಡಿ, ನೀ ಬೆಂಗಳೂರಿಗೆ ಬಾರಮ್ಮ ಅಂತ ಹೇಳ್ತಾರೆ. ಇವತ್ತು ಆ ಹೆಣ್ಮಗಳು ಬೆಂಗಳೂರಿಗೆ ಹೋದಾಗ ಉಪಮುಖ್ಯಮಂತ್ರಿ DK Shivakumar ಅವರ 5 ಲಕ್ಷ ರೂಪಾಯಿ ಆಕಿಗೆ ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಕೊಟ್ಟ, ಮತ್ತೆ ಏನಿದ್ರು ಸರ್ಕಾರ ಸೌಲಭ್ಯ ಕೊಡಿಸ್ತಾನೆ ಅಂತಾರೆ. ಒಂದು ಸರ್ಕಾರಿ ವಸತಿ ನಿಲಯೊಳಗೆ ಕಲಿತಂಥ ಒಬ್ಬ ಹೆಣ್ಣು ಮಗಳಿಗೆ ಉಪಮುಖ್ಯಮಂತ್ರಿ ಇಂಥ ಒಂದು ದೊಡ್ಡ ದಾನ ಮಾಡಿದ್ದ, ಒಂದು ದೊಡ್ಡ ಸಹಾಯ ಮಾಡಿದ್ನ ರಾಜ್ಯದ ಜನ ಬಲೇ ಅನ್ನತೈತೆ. ಆದರೆ ಕೆಲವೊಂದು ಮಂದಿ ವ್ಯಕ್ತಿಗಳ ಒಂದು CSR fund, ಒಂದು ಉದ್ಯೋಗದಾಗ ಸಕ್ರೆ ಫ್ಯಾಕ್ಟ್ರಿ ಆಗಲಿ, ಇಂಡಸ್ಟ್ರಿ ಒಳಗಾಗಲಿ ಬಂದಿದ್ದ ಲಾಭದಾಗಿಂದ ಇಟ್ಟು ಪರ್ಸೆಂಟ್ ಕೊಡ್ಬೇಕಂದಿದ್ನ ಅವ್ರು ಅದನ್ನು ಕೊಟ್ಟ ದೊಡ್ಡ ತನಕಿ ತಗೋತಿರ್ತಾರೆ. ಆದ್ರೆ DK Shivakumar ಅವರ ತಮ್ಮ ಸ್ವಂತ ಒಂದು ಕಿಶೆದಾಗಿಂದ ತೆಗೆದ ಆ ಹೆಣ್ಮಕ್ಳಿಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದ, ಮತ್ತು ಇನ್ನೊಬ್ಬ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದಂಥ ವಿದ್ಯಾರ್ಥಿಗೆ 2 ಲಕ್ಷ ರೂಪಾಯಿ ಕೊಟ್ಟಿದ್ನ ರಾಜ್ಯದ ಜನ ಮಾತಾಡತೈತೆ. ದೊಡ್ಡ ತನಕಿ ಇದ್ರೂ ರೊಕ್ಕ ಕೊಡೋ ದೊಡ್ಡ ಮನಸ್ಸು ಇರ್ಬೇಕಂತ ಇವತ್ತು ಮಾತಾಡಕ್ಕೆ ಶುರು ಮಾಡಿದಾರೆ. DK Shivakumar ಅವ್ರು ಏನು ಹೇಳಿದಾರೆ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ಇವತ್ತು ನಾನೇ ನಮ್ಮ ಅಂಕಿತಾ ಅವ್ರಿಗೆ, ಬಸವರಾಜ್ ಅವರ ಮಗಳು, ಭಾಳ ಜನ ರ್ಯಾಂಕ್ ಪಡೆದಿದ್ದೆಲ್ಲ ನೋಡಿದ್ದೀನಿ. ನಾನು ಓದ್ಬೇಕಾದ್ರೂ ಕೂಡ ನನ್ನ ಸ್ಕೂಲಲ್ಲೇ, ನನ್ನ ಕ್ಲಾಸಲ್ಲೇ ಫಸ್ಟ್ ರ್ಯಾಂಕ್ ಬಂದಿದ್ದರು. ಆಗ ನಾನು ಓದುವಾಗ ಫಸ್ಟ್ ರ್ಯಾಂಕ್ ಬಂದಿದ್ದರು. ಅದು ಬೆಂಗಳೂರು ನಗರದ ಒಳ್ಳೊಳ್ಳೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು. ಇವತ್ತು ಈ ಹೆಣ್ಮಗಳ ಮೇಲೆ ಏನು ನನಗೆ ಭಾಳ ಗೌರವ ಅಂದರೆ, ಒಂದು ಗೌರ್ಮೆಂಟ್ ಸ್ಕೂಲು ನನ್ನ ಪ್ಯಾಷನ್ನು, ನನ್ನ ಚಾಯ್ಸು. ಪ್ಯಾಷನ್ ರಾಜಕಾರಣ ಆದರೂ ಕೂಡ ಚಾಯ್ಸು ಎಜುಕೇಷನ್. ಅದನ್ನು ಈಗಾಗಲೇ ನಾನು ಹೇಳಿದ್ದೇನೆ ನಿಮಗೆ. ಸೊ ಇಡೀ ರಾಜ್ಯದಲ್ಲಿ ಸುಮಾರು 2000 ಸ್ಕೂಲ್ನ ಈ ಥರ ಸ್ಕೂಲ್ಗಳನ್ನ ಹೊಸದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು, ಪಂಚಾಯತಿಗಳಲ್ಲಿ ಅಂತೇಳಿ ಈಗಾಗಲೇ ನನ್ನ ಯೋಜನೆ ಇದೆ. ಮುಖ್ಯಮಂತ್ರಿಗಳು ನನ್ನನ್ನು CSR ಅಲ್ಲಿ ಕಟ್ಟಬೇಕು ಅಂತೇಳಿ ಒಂದು ಮ್ಯಾನಿಫೆಸ್ಟೋಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸರ್ಕಾರ ದುಡ್ಡಿಲ್ಲದೇ ಕಟ್ಟಿ ಒಂದೊಂದು ಇನ್ಸ್ಟಿಟ್ಯೂಷನ್ಗೆ ಒಬ್ಬೊಬ್ಬರು ಒಂದೊಂದು ಸಂಸ್ಥೆಯವರು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ. ಈಗ ಎಲೆಕ್ಷನ್ನು ಕೋಡ್ ಆಫ್ ಕಂಡಕ್ಟಿಂಗ್ ಆದ ತಕ್ಷಣ ನಾನು ಮೀಟಿಂಗ್ ಶುರು ಮಾಡ್ತೇನೆ. ಈಗಾಗಲೇ ಒಂದು 20 ಸ್ಕೂಲ್ಸ್ನ ನಮ್ಮ ಬೆಂಗಳೂರು, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಆಗಲೇ ಅದು ಮಾಡೆಲ್ ಸ್ಕೂಲ್ಸ್ ಅಂತೇಳಿ ತೆಗೆದುಕೊಂಡಿದ್ದೇವೆ ಸುರೇಶ್ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಈಗ ನನಗೆ ಮೊನ್ನೆ ಈ ರಿಸಲ್ಟ್ ನೋಡಿದಾಗ ಬಾಗಲಕೋಟೆ ಹೆಣ್ಮಗಳು, ಬಸವರಾಜ್ ಅವರ ಹೆಣ್ಮಗಳು ಅಂಕಿತಾ 625ಕ್ಕೆ 625 ತೆಗೆದುಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ, ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಭಾಳ ಕೇಪಬಲ್ ಇದ್ದಾರೆ. ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ. ಹೆಣ್ಮಕ್ಳು ಭಾಳ ಚೆನ್ನಾಗಿ ಓದಿದ್ದಾರೆ. ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಇವತ್ತು ಬಂದಿದ್ದಾರೆ. ನಾನು ಸರ್ಕಾರದ ಪರವಾಗಿ, ನಾನು ಡೆಪ್ಟಿ CM ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಮಗಳನ್ನು ನಾನು ಅಭಿನಂದಿಸ್ತೇನೆ. ಅವರ ತಂದೆ ತಾಯಿನ ಕೂಡ ನಾನು ಅಭಿನಂದಿಸ್ತೇನೆ. ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಷನ್ಗೋಸ್ಕರ ಒಳ್ಳೇದಾಗಲಿ ಅಂತೇಳಿ ಒಂದು 5 ಲಕ್ಷ ರೂಪಾಯಿ ಕೂಡ ನಾನು ಆಕೆಗೆ ಡೊನೇಟ್ ಮಾಡಬೇಕು ಅಂತೇಳಿ, gift is a gift, not a donation, gift ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೇನೆ. ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ. ಇದಲ್ಲದೆ ಇನ್ನೊಬ್ಬ ನಮ್ಮ ಮಂಡ್ಯ ಹುಡುಗ ಥರ್ಡ್ ರ್ಯಾಂಕ್ ಅಲ್ಲ ನೀನು, ಥರ್ಡ್ ರ್ಯಾಂಕ್ ನವನೀತ್, ಆತ ಕೂಡ ಬಂದಿದ್ದಾರೆ. ಅವನಿಗೂ ಅವ್ನಿಗೆ ತಕ್ಕಂತೆ ಅವನಿಗೊಂದು 2 ಲಕ್ಷ ರೂಪಾಯಿ ಕೊಟ್ಟು ಅವನಿಗೂ ಗಿಫ್ಟು ಕೊಡ್ತೀನಿ ಇವತ್ತು. ಮಾಡಿ ಅವರಿಗೆ ಅಭಿನಂದಿಸ್ತೇನೆ. ಸೊ ಒಳ್ಳೇದಾಗಲಿ. ಸೊ ಅದನ್ನು ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೇನೆ. So Ankita, thank you. Okay, ಒಂದು ಸರ್ಕಾರದ ಪರವಾಗಿ ಒಂದು ಲೆಟ್ರು ನಿಮಗೆ ಅಪ್ರಿಷಿಯೇಷನ್ನು. ಡೇಟ್ ಎಷ್ಟಪ್ಪ ಇದು? ಹಾಂ, ಓಕೆ. ಇದು ಆಮೇಲೆ ಇನ್ನೊಂದು ನನ್ನ ಮಗಳ ಕೆಲವು ಸೈನ್ ಹಾಕಿಸಿ ಇವು ಹ್ಯಾಂಡ್ ಓವರ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಕವರ್ಗೆ ಹಾಕ್ಬಿಟ್ಟು ಕೊಡಿ. ಮಾಮ ತಗೊಳ್ಳಿ.
Thank you. ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಅವ್ರು ಈ ಕಡೆ ಜಾಗ ಬಿಡಿ, ಈ ಕಡೆ ಬನ್ನಿ ಸರ್, ಈ ಕಡೆ ಶಾಲ್ ಕೊಡಿ.
ಓಕೆ, ಇಲ್ಲಿ ಬನ್ನಿ. ಪ್ರಿನ್ಸಿಪಾಲ್ ಅವ್ರು ಯಾರ್ರೀ? ತೊಗೊಳ್ಳಿ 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 ತೊಗೊಳಪ್ಪ.
ಅಲ್ಲೇ ಕಳಿಸ್ಬಿಡಿ, ಅಲ್ಲೇ ಕಳಿಸ್ಬಿಡಿ.
ಬನ್ನಿ, ಪ್ರಿನ್ಸಿಪಾಲ್ ಯಾರು?
ಬನ್ನಿ ಬನ್ನಿ ಸರ್, ಈ ಕಡೆ.
ಬನ್ನಿ ಪ್ರಿನ್ಸಿಪಾಲ್. ಗೌರ್ಮೆಂಟ್ ಸ್ಕೂಲು, ಒಳ್ಳೆದಾಗಲಿ.
ಇರ್ಲಿ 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 ಬಿಡಿ, ಆಮೇಲೆ ಹಾಕೊಂಡ್ರಿ.
Thank you, thank you. God bless you. ಬನ್ನಿ ಯಜಮಾನ್ರೆ, ನಿಮ್ಗೆ ಒಳ್ಳೇದಾಗಲಿ. ಹಾಂ, thank you, thank you. ಒಳ್ಳೇದಾಗಲಮ್ಮ. ನಮಸ್ಕಾರ. ಹೌದು, ಇರಲಿ ಅದಿರಲಿ. ಹಾಂ, all the best, good luck you. ಏನು IAS ಮಾಡ್ಬೇಕಂತಿದ್ಯಾ? ಹಾಂ, ಓಕೆ, ಬಾ, ಬನ್ನಿ. ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ. ಹಾಂ, ಬಾ.
ಸರ್, ಈ ಕಡೆ.
ಸೊ ನಿನ್ನ ಡೀಟೇಲ್ ಎಲ್ಲ ಇವ್ರು ಕೊಡು. ಅಕೌಂಟು ಯಾರ ಅಕೌಂಟ್, ನಿಮ್ಮ ಅಕೌಂಟ್ ಇದೆಯಾ, ನಿಮ್ಮ ಫಾದರ್ ಅಕೌಂಟ್ ಇದೆಯಾ ನಿಮ್ಮ ಬ್ಯಾಂಕಲ್ಲಿ? ಹಾಂ, ಡೀಟೇಲ್ ಕೊಡು. ಅವ್ನು ನಿಂಗೆ 2 ಲಕ್ಷ ರೂಪಾಯಿ ಚೆಕ್ ಕೊಡು. ಹಾಂ.